ಚಿತ್ರದುರ್ಗದ ಸರ್ಕಾರಿ ಕಲಾ ಕಾಲೇಜಿನಲ್ಲಿ ಪರಿಸರ ದಿನಾಚರಣೆ ಹಿನ್ನೆಲೆ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ, ಅರಣ್ಯ ಇಲಾಖೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಸರ್ಕಾರಿ ಕಲಾ college, Bharat scouts and guides, ಜಿಲ್ಲಾ ಸಂಸ್ಥೆ ಮತ್ತು ನಗರಸಭೆ ಇವರ ಸಂಯುಕ್ತಾಶ್ರಯದಲ್ಲಿ ಗುರುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ವೀರಣ್ಣ ಸೋಮಶೇಖರ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ನೆರವೇರಿಸಿದ್ದು, ಕಾಲೇಜು ಆವರಣದಲ್ಲಿ ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಇನ್ನು ಸರ್ಕಾರಿ ಕಲಾ ಕಾಲೇಜಿನ ಪ್ರಾಂಶುಪಾಲರಾದ ಬಿ ಟಿ ತಿಪ್ಪೇರುದ್ರಸ್ವಾಮಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಇದೇ ವೇಳೆ ವೀರಣ್ಣ ಸೋಮಶೇಖರ್ ಅವರು ಮಾತನಾಡಿದ್ದು, ಪರಿಸರ ಉಳಿಸುವುದರಿಂದ ಯಾವ ಅನುಕೂಲಗಳು ಇದೆ ಎಂಬುದರ ಬಗ್ಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪರಿಸರ ನಾಶದಿಂದ ಉಂಟಾಗುವ ತೊಂದರೆ ಮತ್ತು ಅದನ್ನು ಉಳಿಸುವುದರಿಂದ ಆಗುವ ಅನುಕೂಲತೆ ಮತ್ತು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಸಸಿ ನೆಡುವ ಕಾರ್ಯಕ್ರಮ ಒಂದು ದಿನಕ್ಕೆ ಸೀಮಿತವಾಗದೆ ಪ್ರತಿನಿತ್ಯ ಆಗಬೇಕು. ಪರಿಸರ ಬೆಳೆಸುವುದು ಅರಣ್ಯ ಇಲಾಖೆಯ ಕಾರ್ಯ ಆಗದೆ ಪ್ರತಿಯೊಬ್ಬರ ಕಾರ್ಯಕ್ರಮ ಆಗಬೇಕು. ಅದು ನಮ್ಮ ಆದ್ಯ ಕರ್ತವ್ಯ ಆಗಿದ್ದು, ಹುಟ್ಟುಹಬ್ಬ ಆಚರಿಸುವ ಬದಲು ಗಿಡ ನೆಡುವ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡಿದಲ್ಲಿ ಪರಿಸರ ಉಳಿಸಬಹುದು ಎಂದು ಅವರು ಸಲಹೆ ನೀಡಿದರು.
ಕೊಡು, ನೀರು ಕೊಡಮ್ಮ ಬಸಣ್ಣ.
ದಿನಾಚರಣೆ ಆಚರಿಸುವ ಒಂದು ಉದ್ದೇಶವೆಂದರೆ ಪರಿಸರ ಬೆಳೆಸುವುದರಿಂದ ಯಾವ ರೀತಿಯ ಅನುಕೂಲ ಇದೆ ಮತ್ತು ಪರಿಸರ ನಾಶ ಮಾಡುವುದರಿಂದ ಯಾವ ರೀತಿಯ ಅನಾನುಕೂಲ ಇದೆ ಎನ್ನುವುದನ್ನು ಮನಗಾಣಿಸುವುದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ವಿಶ್ವದೆಲ್ಲೆಡೆ ಮಾಡ್ತಾ ಇದ್ದೇವೆ. ವಿಶ್ವದೆಲ್ಲೆಡೆ ಮಾಡ್ತಾ ಇರುವುದು ತಮಗೆಲ್ಲ ಗೊತ್ತಿದೆ. ಈ ಒಂದು ಕಾರ್ಯಕ್ರಮವನ್ನು ನಾವುಗಳು ಮಾಡಬೇಕಾದ್ರೆ ಉದ್ ಮಾಡುವ ಉದ್ದೇಶ ಪರಿಸರ ನಾಶದಿಂದ ಯಾವ ರೀತಿ ತೊಂದರೆ ಆಗ್ತದೆ, ಅದನ್ನು ಪರಿಸರನ ಉಳಿಸೋದ್ರಿಂದ ನಮ್ಗೆ ಯಾವ ಲಾಭ ಆಗುತ್ತನ್ನೋ ಒಂದು ಉದ್ದೇಶಗಳನ್ನು ನಾವು ಇಟ್ಕೊಂಡು ಅದನ್ನು ಕಾರ್ಯಕ್ರಮ ಮಾಡಬೇಕಾಗಿದೆ. ಈ ಒಂದು ಕಾರ್ಯಕ್ರಮ ಇದು ಒಂದೇ ದಿನಕ್ಕೆ ಮುಕ್ತಾಯವಾಗದೆ ಪ್ರತಿದಿನವೂ ಮತ್ತು ಈ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಇರ್ತದೆ. ಈ ಒಂದು ಕಾರ್ಯಕ್ರಮವನ್ನು ನಾವುಗಳು ಬರೇ ಅರಣ್ಯ ಇಲಾಖೆಯವರು ಮಾತ್ರ ಮಾಡಿದರೆ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಲ್ಲ. ಅದು ಪ್ರತಿಯೊಬ್ಬರ ಜವಾಬ್ದಾರಿ ಕೂಡ ಇರುತ್ತದೆ. ಆ ಒಂದು ಜವಾಬ್ದಾರಿಯನ್ನು ನಾವುಗಳು ನಿರ್ವಹಿಸ್ಕೊಂಡು ಹೋಗುವಂಥ ಒಂದು ಆದ್ಯ ಕರ್ತವ್ಯ ನಮ್ಮೆಲ್ಲರದಾಗಿರ್ತದೆ. ನಾವುಗಳೆಲ್ಲ ಪ್ರತಿ ವರ್ಷ ಬರ್ತ್ಡೇ ಅಂತ ಆಚರಿಸ್ಕೊಳ್ಳುವ ಒಂದು ಪದ್ಧತಿ ಇದೆ. ಆ ಒಂದು ಬರ್ತ್ಡೇಯನ್ನು ಕೇಕ್ ಕಟ್ ಮಾಡೋದ್ರಿಂದ ಆಚರಿಸೋದು ಮತ್ತು ವಿವಿಧ ರೀತಿಯಲ್ಲಿ ಆಚರಿಸೋದು ಕೂಡ ತಾವುಗಳೆಲ್ಲ ನೋಡಿದ್ದೀವಿ, ನಾವು ಕೂಡ ನೋಡಿದ್ದೀವಿ. ಆದರೆ ತಮ್ಮಗಳ ಒಂದು ಜನ್ಮ ದಿನಾಚರಣೆಯಂದು ಒಂದು ಗಿಡ ನೆಡುವುದರ ಮೂಲಕ ಅದನ್ನು ಆಚರಿಸಿದಲ್ಲಿ ನೀವು ಕೂಡ ಈ ಒಂದು ಪರಿಸರಕ್ಕೆ ಒಂದು ಕಾಣಿಕೆ ಕೊಟ್ಟಂತೆ ಆಗುತ್ತದೆ. ಆ ನಿಟ್ಟಿನಲ್ಲಿ ನಾವುಗಳೆಲ್ಲ ಚಿಂತಿಸಬೇಕಾದಂಥ ಅವಶ್ಯಕತೆ ಇರುತ್ತದೆ.